ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನಾ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಕುಸುಮ ಮನೆಗೆ ಬರ್ತಾರೆ. ಆಗ ಅಕ್ಕಪಕ್ಕದ ಮನೆಯವರೆಲ್ಲ ಮೀನಾ ಸೂರ್ಯನ ಮಾತಾಡಿಸಿ, ಇವತ್ತು ನಿಮಗೆ ಮದುವೆಯಾದ ದಿನ ಅಂತ ಕುಸುಮ ಹೇಳಿದ್ರು. ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ಮೀನಾ ಅಂತ ಶುಭಾಶಯಗಳನ್ನು ಹೇಳ್ತಿರ್ತಾರೆ. ನಂತರ ಕುಸುಮ ಬಂದು ಬನ್ನಿ ಹೇಳಿ ಅಂದ್ರೆ ಅಂತ ಹೇಳಿ ಮನೆ ಕರ್ಕೊಂಡು ಹೋಗ್ತಾರೆ. ಹೋದಾಗ ಕನಕ ಇಬ್ಬರಿಗೂ ಹ್ಯಾಪಿ ವೆಡ್ಡಿಂಗ್ ಡೇ ಅಂತ ವಿಶ್ ಮಾಡ್ತಾಳೆ. ಆಗ ಸೂರ್ಯ, ಯಾಕಮ್ಮ ಕನಕ, ಕನ್ನಡದಲ್ಲಿ ಹೇಳಕ್ಕಾಗ್ತಿರ್ಲಿಲ್ವಾ ನಿನಗೆ? ಅದೇನು wedding day, cutting day, day day ಅಂತೆಲ್ಲ ಹೇಳ್ತಿದ್ಯಲ್ಲ ಅಂದಾಗ ಕನಕ ನಗ್ತಾಳೆ. ಆಗ ಕುಸುಮ, ಮೊದಲು ನಿಮ್ಮಿಬ್ಬರಿಗೂ ದೃಷ್ಟಿ ತೆಗಿ, ಎಲ್ಲರ ಕಣ್ಣು ನಿಮ್ಮ ಮೇಲೆ ಬಿದ್ದಿರುತ್ತೆ ಅಂದಾಗ ಸೂರ್ಯ, ಇಲ್ಲ ಅತ್ತೆ, ಎಲ್ಲರೂ ನಮ್ಮ ಹತ್ರ ಚೆನ್ನಾಗಿ ಮಾತಾಡಿದ್ರು ಅಂತಾನೆ. ಅದಕ್ಕೆ ಕುಸುಮ, ಇಲ್ಲ ಅಳಿ ಅಂದ್ರೆ ಚೆನ್ನಾಗಿ ಮಾತಾಡಿದ್ರು ನಾಲ್ಕಾರು ಜನಗಳ ದೃಷ್ಟಿ ಬಿದ್ದಿರುತ್ತೆ ನಿಮ್ಮ ಮೇಲೆ, ಮೊದಲೇ ಬೇಡದೇ ಇರೋ ಕಷ್ಟಗಳೆಲ್ಲ ಬಂದೋಗಿದೆ. ಅವತ್ತು ಕೂಡ ನಾವು ಆ ವಿಡಿಯೋನ ನೋಡಿ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ವಿ ಅಂದಾಗ ಸೂರ್ಯ, ಅದೆಲ್ಲ ಯಾಕೆ ಬಿಡಿಯತ್ತೆ, ಈಗ ಅದೆಲ್ಲ ನಿಮ್ಮ ಮಗಳು ಅದೆಲ್ಲ ಸುಳ್ಳು ಅಂತ ಸಾಬೀತ್ ಮಾಡಿದ್ಲಲ್ಲ ಅಂತಾನೆ. ಆಗ ಕನಕ, ಅದೆಲ್ಲ ಕಾಗೆ ಸುಬ್ಬ ಮಾಡಿದ ಕೆಲಸ ಭಾವ ಅಂದಾಗ ಕುಸುಮ, ಹಳಿ ಅಂದ್ರೆ ನೀವು ಮಂಜುನ್ ಬಗ್ಗೆ ತಪ್ಪು ತಿಳ್ಕೊಬೇಡಿ, ಆ ವಿಡಿಯೋಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ, ಇದನ್ನ ಅವನೇ ನನ್ನ ಹತ್ರ ಹೇಳ್ದ ಅಂತಾರೆ. ಆಗ ಕನಕ, ಬಾವ ಆ ಸುಬ್ಬ ಮಾಡಿದ್ದು ಮಂಜುನಿಗೂ ಇಷ್ಟವಾಗ್ಲಿಲ್ವಂತೆ, ಅವನು ಸುಬ್ಬನ್ ಜೊತೆ ಕೆಲಸ ಮಾಡೋದ್ ಬಿಟ್ರೆ ನಮ್ಮ ವಿರುದ್ಧವಾಗಿ ಅವನು ಏನು ಮಾಡೋನಲ್ಲ ಅಂದಾಗ ಸೂರ್ಯ, ಸರಿ ಬಿಡಿ ಅತ್ತೆ, ಮುಗ್ದಿರೋದು ಮುಗ್ದೋಯ್ತು, ಈ ಯಾಕೆ ಹೀಗೆ ಮಾತಾಡೋದು ಅಂತಾನೆ. ನಂತರ ಕುಸುಮ, ಮೀನಾ ನಿಮ್ಮ ಅಪ್ಪನಿಗೆ ದೀಪ ಹಚ್ಚಿ ಇಬ್ರು ಕೂಡ ನಮಸ್ಕಾರ ಮಾಡ್ರಿ ಅಂದಾಗ ಮೀನಾ ಅವ್ರ ಅಪ್ಪನ ಮುಂದೆ ಫೋಟೋದ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂತಾಳೆ. ಆಗ ಕನಕ, ಬಾವಾ ಈ ಶರ್ಟ್ ನಿಮ್ಗೆ ತುಂಬಾ ಸೂಪರ್ ಆಗಿದೆ ಅಂದಾಗ ಸೂರ್ಯ, ಹೌದು ಕನಕ, ಮನೇಲಿ ಅಪ್ಪ ಅಕ್ಕಿ ಎಲ್ಲ ಇದನ್ನೇ ಹೇಳಿದ್ರು ಅಂತ ಹೇಳಿ, ಅತ್ತೆ ಈ ಶರ್ಟ್ ತುಂಬಾ ಚೆನ್ನಾಗಿದೆ, ಯಾವ ಅಂಗಡಿಲಿ ತಗೊಂಡ್ರಿ ಅಂತ ಕೇಳ್ತಾನೆ. ಅದಕ್ಕೆ ಕುಸುಮ, ಗೊತ್ತಿಲ್ಲ ಅಳಿ ಅಂದ್ರೆ ಇದನ್ನ ನಾನ್ ತರ್ಲಿಲ್ಲ ನಿಮ್ಗೆ ಅಂತ ಮಂಜನೆ ಹುಡ್ಕೊಂಡ್ ತಂದಿದ್ದು ಅಂದಾಗ ಸೂರ್ಯನಿಗೆ ಕೋಪ ಬಂದು ಅವನ್ ತಂದಿದ್ದ ಅನ್ನುವಾಗ್ಲೇನೆ ಮನೆಗೆ ಮಂಜ ಬರ್ತಾನೆ. ನಂತರ ಮಂಜ, ಅಕ್ಕ ಯಾವಾಗ ಬಂದೆ ಅಂದಾಗ ಮೀನಾ, ಈಗ ತಾನೇ ಬಂದೆ ಕಣ ಮಂಜ ಅಂತಾಳೆ. ಆಗ ಸೂರ್ಯ ಮೀನಾ, ಇದು ಅತ್ತೆ ತಂದು ಕೊಟ್ಟ ಬಟ್ಟೆ ಅಂತ ಹೇಳ್ದೆ ತಾನೇ, ನೀನು ಇವನ್ ತಂದಿದ್ದು ಅಂತ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಕೇಳಿದಾಗ ಮೀನಾ, ಅಲ್ಲ ರೀ ಈಗ ತಂದ್ರೆ ಏನಾಯ್ತು, ನನ್ನ ತವ್ರ ಮನೆಯವ್ರು ತಾನೇ ತಂದಿದ್ದು ಅಂತಾಳೆ. ಅದಕ್ಕೆ ಸೂರ್ಯ, ಅತ್ತೆ ತಂದಿದ್ರೆ ಅದು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ತಂದಿರೋದಾಗಿರೋದು, ಆದ್ರೆ ಇವನು ಹಾಗೆಲ್ಲ ತಂದಿರೋದಿಲ್ಲ ಅಂದಾಗ ಮಂಜ, ಅಕ್ಕ ನಾನು ದುಡ್ಡು ಸಂಪಾದನೆ ಮಾಡಿ ತಂದಿರೋದು ಅಂತಾನೆ. ಆಗ ಸೂರ್ಯ, ಆ ಸಂಪಾದನೆ ಎಂಥದ್ದು ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳಿ, ಮೀನಾ ನೀನು ಯಾಕೆ ಇದನ್ ಮೊದಲೇ ಹೇಳಲಿಲ್ಲ ಅಂತ ಬೈತಿರ್ತಾನೆ. ಆಗ ಕುಸುಮ, ಅಯ್ಯೋ ಹೊಳಿ ಅಂದ್ರೆ ಇವಳು ಪಾಪ ಗೊತ್ತೇ ಇಲ್ಲ, ಮಂಜನೇ ನಿಮ್ಮಿಬ್ರಿಗೂ ಬಟ್ಟೆ ತರಬೇಕು ಅಂತ ಆಸೆ ಪಟ್ಟು ತಂದಿದ್ದು ಅಂದಾಗ ಕನಕ, ಬಾವಾ ಆ ವಿಡಿಯೋ ವಿಷಯದಲ್ಲಿ ಮಂಜೊಂದು ಯಾವುದೂ ತಪ್ಪಿಲ್ಲ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ ಅಂತಾಳೆ. ಅದಕ್ಕೆ ಸೂರ್ಯ, ಆ ವಿಷಯದಲ್ಲಿ ಒಂದು ತಪ್ಪಿಲ್ದೇ ಇರಬಹುದು, ಆದ್ರೆ ಇವ್ರದ್ದು ಬೇರೆ ತಪ್ಪುಗಳು ಬೇಕಾದಷ್ಟಿದಾವೆ, ಆಗಿರುವಾಗ ಇವನ್ ತಂದ ಬಟ್ಟೆನ ನಾನ್ ಹಾಕೋಬೇಕಾ ಅಂದಾಗ ಮಂಜ, ಈಗೇನು ನಾನ್ ತಂದಿರೋದು ಹಾಕೊಂಡ್ರೆ ಇವರಿಗೆ ಗೌರವ ಕಮ್ಮಿ ಆಗುತ್ತೆ ಅಂತ ಅಂತಾನೆ. ಆಗ ಸೂರ್ಯ ಜೋರಾಗಿ, ಹೌದು ಕಣೋ, ನೀನ್ ತಂದಿರೋ ಬಟ್ಟೆ ಹಾಕೊಳ್ಳೋದು ಒಂದೇ, ನನ್ನ ಚಪ್ಪಲಿ ನಾನೇ ತಗೊಂಡು ಒಡ್ಕೊಳ್ಳೋದು ಒಂದೇ ಅಂತ ಹೇಳಿ ಸೂರ್ಯ ಹಾಕಿದ ಶರ್ಟನ್ನು ಬಿಚ್ಚಿ ಬಿಸಾಕ್ತಾನೆ. ಆಗ ಮೀನಾ, ಏನ್ರಿ ಮಾಡ್ತಿದ್ದೀರಾ, ಬೇಡ ರೀ ಅಂದಾಗ ಸೂರ್ಯ, ಮಾತಾಡ್ಬೇಡ ನೀನು, ನನಗೇನು ಹೇಳಿಲ್ಲ ಅಲ್ವಾ ನೀನು, ಅದಕ್ಕೆ ನಾನು ಮೊದಲೇ ಇಲ್ಲಿಗೆ ಬರಬಾರ್ದು ಅಂತ ಅನ್ಕೊಂಡಿದ್ದು ಅಂತ ಶರ್ಟ್ನ ಬಿಸಾಕಿ ಮನೆ ಆಚೆ ಬರ್ತಾನೆ. ಮೀನಾ ಕುಸುಮ ಎಲ್ಲ ಸೂರ್ಯನಿಂದನೇ ಬಂದ್ರು ಕೂಡ ಸೂರ್ಯ ಯಾರ ಮಾತನ್ನು ಕೂಡ ಕೇಳ್ದೆ ಮೀನಾ ಬಾ ಹೋಗೋಣ ಅಂತಾನೆ. ಆಗ ಅಕ್ಕಪಕ್ಕದವರೆಲ್ಲ ಬಂದು ಈಗಷ್ಟೇ ಚೆನ್ನಾಗಿದ್ರಿ, ಒಳಗಡೆ ಏನಾಯ್ತು ಅಂತ ಕೇಳ್ತಿರ್ತಾರೆ. ಮೀನಾ ಕೂಡ ನನ್ನ ಮಾತನ್ನು ಸ್ವಲ್ಪ ಕೇಳ್ರಿ ಅಂದಾಗ, ಈಗ ನೀನ್ ಬರ್ತೀಯೋ ಬರಲ್ವಾ ಅಂತ ಕಾರೊಳಗಡೆ ಹೋಗಿ ಕೂತ್ಕೊಂತಾನೆ ಸೂರ್ಯ. ಆಗ ಮೀನಾ ಕುಸುಮ ಹತ್ರ, ಸರಿ ನಮ್ಮ ನಾನು ಹೋಗ್ತೀನಿ ಅಂದಾಗ ಕುಸುಮ, ಏನೇ ಮೀನಾ ನೀನು ಕೂಡ ಹೋಗ್ತೀನಿ ಅಂತಿದ್ದೀಯಾ ಅಂದಾಗ ಮೀನಾ, ಈಗ ನಾನು ಹೋಗದೆ ಇದ್ರೆ ಹೋದ್ರೆ ಅವ್ರು ಏನೇನು ಗಲಾಟೆ ಮಾಡ್ಕೊಂತ ಏನೋ ಅಂತ ಮಾತಾಡುವಾಗಲೇ ಸೂರ್ಯ ಜೋರಾಗಿ ಕಾರ್ ಹಾರನ್ ಮಾಡ್ತಾನೆ. ಆಗ ಮೀನಾ ಸರಿನಮ್ಮ ಹೋಗ್ತೀನಿ ಅಂತ ಕಾರೊಳಗಡೆ ಕುತ್ಕೊಂಡಾಗ ಸೂರ್ಯ ಅಲ್ಲಿಂದ ಜೋರಾಗಿ ಹೋಗ್ಬಿಡ್ತಾನೆ. ಈ ಕಡೆ ಎಲ್ಲರೂ ಏನಮ್ಮ ಕುಸುಮ ಈಗಾಯ್ತು, ಏನಾಯ್ತು ಸೂರ್ಯನ್ಗೆ ಇಷ್ಟೊಂದು ಕೋಪ ಮಾಡ್ಕೊಂಡು ಹೋಗ್ತಿದ್ದಾನಲ್ಲ ಅನ್ನುವಾಗ್ಲೇ ಮಂಜ ಬಂದು, ಅಮ್ಮ ಏನೋ ಹೇಳಿದ್ದೀಯಲ್ಲ ನಾನ್ ಬಟ್ಟೆ ತಂದು ಕೊಟ್ರೆ ತುಂಬಾ ಸಂತೋಷ ಪಡ್ತಾರೆ ಅಂತ, ನೋಡ್ದೆ ತಾನೆ, ಇದೇ ಅವ್ರ ಗುಣ, ಯಾವತ್ತೂ ಬದಲಾಗಲ್ಲ ಅಂತಾನೆ. ಈ ಕಡೆ ಸೂರ್ಯ ಕಾರ್ನ ಫಾಸ್ಟ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗ್ತಿರುವಾಗ ಮೀನಾ, ರೀ ಯಾಕ್ರಿ ಇಷ್ಟು ಫಾಸ್ಟ್ ಆಗಿ ಹೋಗ್ತಿದ್ದೀರಾ, ಯಾಕ್ರಿ ಹೀಗೆಲ್ಲ ಮಾಡಿದ್ರಿ, ಅಲ್ಲ ಪಾಪ ಅಮ್ಮನ್ ಮನ್ಸಿಗೆ ಎಷ್ಟೊಂದು ನೋವಾಗಿರ್ಬೇಕು, ಯಾರಾದ್ರೂ ಶರ್ಟ್ ಬಿಚ್ಚಿ ಹೀಗೆ ಬನಿನಲ್ಲೇ ಬರ್ತಾರಾ ಅಂತ ಕೇಳಿದಾಗ ಸೂರ್ಯ, ಇನ್ನೇನೆ ಮಾಡ್ತಾರೆ, ಅದನ್ನ ಅವ್ನ್ ತಂದು ಕೊಟ್ಟಿದ್ದು ಅಂತ ನನಗೆ ಯಾಕೆ ನೀನ್ ಹೇಳಲಿಲ್ಲ, ಹಾಗೇನಾದ್ರೂ ಹೇಳಿದ್ರೆ ನಾನು ಆ ಬಟ್ಟೆನ ಮುಟ್ತಾನೆ ಇರ್ಲಿಲ್ಲ ಅಂತದ್ರಲ್ಲಿ ಎಲ್ಲ ಗೊತ್ತಾದ್ಮೇಲೆ ಕೂಡ ನಾನು ಆ ಬಟ್ಟೆನ ಹಾಕೋಬೇಕಾ, ಬರೀ ಅವ್ರ ಮನ್ಸಿಗೆ ಮಾತ್ರ ಎಷ್ಟೊಂದು ನೋವಾಗುತ್ತೆ ಅಂತ ಯೋಚನೆ ಮಾಡ್ತಿದ್ಯಲ್ಲ, ನನಗೆ ಎಷ್ಟು ಬೇಜಾರಾಗಿರುತ್ತೆ, ನನಗೂ ಸ್ವಾಭಿಮಾನ ಇದೆ ಅನ್ನೋದನ್ನ ಯೋಚನೆ ಮಾಡು ಅಂತ ಕೋಪದಿಂದ ಹೇಳ್ತಾನೆ. ಆಗ ಮೀನಾ, ಅದೆಲ್ಲ ಸರಿ, ಶರ್ಟ್ ತೆಗೆದು ಬಿಸಾಕ್ಬಿಟ್ರಿ, ಆದ್ರೆ ಈಗ ಮನೆಗೆ ಇದೇ ತರ ಹೋಗ್ತೀರಾ, ಈ ತರ ಏನಾದ್ರೂ ಮನೆಗೆ ಹೋದ್ರೆ ಅಷ್ಟೇ, ಹೋದ್ರೆ ಏನಾಗುತ್ತೆ ಅಂತ ಗೊತ್ತಿದೆಯಾ ನಿಮ್ಗೆ, ಆಮೇಲೆ ನಿಮ್ಮಮ್ಮ ಸುಮ್ಮನೆ ಇರ್ತಾರೆ ಏನ್ರಿ, ಏನಾಯ್ತು ಯಾಕಾಯ್ತು, ನಿಮ್ಮ ಮನೆಯವರು ಅವಮಾನ ಮಾಡಿ ಶರ್ಟ್ಗೂ ಗತಿ ಇಲ್ಲದೆ ಬನಿಯನ್ನಲ್ಲೇ ಕಳಿಸಿದಾರಲ್ಲ ಅಂತ ನನ್ನನ್ನ ಅವಮಾನ ಮಾಡಿ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಇದೆಲ್ಲ ಬೇಕು ನನಗೆ ಅಂತ ಕೋಪ ಮಾಡ್ಕೊಂತಾಳೆ. ಆಗ ಸೂರ್ಯ, ಈಗೇನ್ ಮನೆಗೆ ಹೋಗೋಷ್ಟ್ರಲ್ಲಿ ಶರ್ಟ್ ಇರ್ಬೇಕಷ್ಟೇ ತಾನೆ, ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳಿ ಸೂರ್ಯ ಒಂದ್ ಬಟ್ಟೆ ಅಂಗಡಿ ಮುಂದೆ ಬಂದು ಕಾರ್ನ ನಿಲ್ಲಿಸ್ತಾನೆ. ಆಗ ಮೀನಾ, ಇಲ್ಲಿ ಯಾಕ್ರಿ ನಿಲ್ಲಿಸಿದೀರಾ ಕಾರ್ನ ಅಂತ ಕೇಳಿದಾಗ, ಅಂಗಡಿ ಮುಂದೆ ಕಾರ್ನ ಯಾಕೆ ನಿಲ್ಲಿಸ್ತಾರೆ ಶರ್ಟ್ ತಗೊಳ್ಳೋದಕ್ಕೆ ಅಂತ, ಸುಮ್ಮನೆ ಇರು, ನಾನು ಹೋಗಿ ಶರ್ಟ್ ತರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಬನಿಯನ್ನಲ್ಲಿ ಈ ತರನೇ ಹೋಗ್ತೀರಾ, ನೋಡ್ದವ್ರು ಏನ್ ಅನ್ಕೊಳ್ಳೋದಿಲ್ಲ, ನಿಮ್ ಶರ್ಟ್ ಸೈಜ್ ನನಗೆ ಗೊತ್ತಿದೆ, ನಾನೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಬರೀ ಶರ್ಟ್ ಸೈಜ್ ಗೊತ್ತಿದ್ರೆ ಸಾಲದು ಕಣೆ, ನಾನೇನು ಅಂತಾನೂ ಗೊತ್ತಿರ್ಬೇಕು, ಅದನ್ನ ಸ್ವಲ್ಪ ತಿಳ್ಕೊ ಅಂತ ಹೇಳಿ ಸೂರ್ಯ ನಾನೇ ಹೋಗಿ ತರ್ತೀನಿ, ತರೋದ್ ಬೇಕಾಗಿಲ್ಲ ಅಂತ ಹೋಗ್ತಾನೆ. ಆಗ ಮೀನಾ ಕೂಡ, ಅಯ್ಯೋ ರೀ ಸುಮ್ನೆ ಇರ್ರಿ, ಎಲ್ಲರ ಮುಂದೆ ಅವಮಾನ ಆಗುತ್ತೆ ಅಂತ ಮೀನಾ ಕೂಡ ಹಿಂದೆನೆ ಹೋಗ್ತಾಳೆ. ಈ ಕಡೆ ಸೂರ್ಯನ ಬಟ್ಟೆ ಅಂಗಡಿಯವರು ನೋಡಿ ಏನ್ ಸರ್ ಅಂದಾಗ ಸೂರ್ಯ ಶರ್ಟ್ ಬೇಕು ಅಂತ ಹೇಳ್ತಾನೆ. ಆಗ ಅವರು, ಅಯ್ಯೋ ಏನ್ ಸರ್ ಶರ್ಟ್ ಇಲ್ದೇನೆ ಬಂದ್ಬಿಟ್ಟಿದ್ದೀರಾ ತಗೊಳೋದಕ್ಕೆ ಅಂದಾಗ, ಸಾರಿ ಸರ್, ನೀವೇ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಏನಾಯ್ತು ಅಂದ್ರೆ ಅಂತ ಹೇಳುವಾಗ ಆ ಅಂಗಡಿಯವನು, ಅಯ್ಯೋ ಪರವಾಗಿಲ್ಲ ಬಿಡಿ ಸರ್, ಮೇಡಮ್ ಆದ್ರೂ ಕೂಡ ತುಂಬಾ ಖುಷಿ ಆಗ್ತಿದೆ ಅಂತ ಅಂಗಡಿಯವರು ಹೇಳಿದಾಗ, ಏನು ಖುಷಿ ಆಗ್ತಿದ್ಯಾ ಇವ್ರ ಈ ತರ ಬಂದಿರೋದು, ಏನ್ ಹೇಳ್ತಿದ್ದೀರಾ ನೀವು ಅಂತ ಮೀನಾ ಹೇಳ್ತಾಳೆ. ಆಗ ಅವರು, ಹೌದು ನಾವು ಇಷ್ಟು ವರ್ಷ ಆಗಿದೆ ಅಂಗಡಿ ಇಟ್ಟು ಯಾರು ಕೂಡ ಈ ತರ ಶರ್ಟ್ ತಗೊಳ್ಳೋದಕ್ಕೆ ಅಂತ ಬನಿಯನಲ್ಲಿ ಅಂಗಡಿಲಿ ಬಂದಿರೋದನ್ನೇ ನಾವು ನೋಡೇ ಇಲ್ಲ, ಇವರೇ ಮೊದಲನೇ ಸಾರಿ ಬಂದಿರೋದು, ಅಷ್ಟು ನಂಬಿಕೆ ಇದೆ ಸರ್ಗೆ ನಮ್ಮ ಅಂಗಡಿ ಮೇಲೆ, ಬನ್ನಿ ಸರ್ ನಿಮ್ಗೆ ಬೇಕಾಗಿರೋದನ್ನ ಕೊಡ್ತೀನಿ ಅಂತ ಸೂರ್ಯನ್ ಕರ್ಕೊಂಡೋಗಿ ಶರ್ಟ್ಗಳನ್ನೆಲ್ಲ ತೋರಿಸ್ತಿರ್ತಾರೆ. ಆಗ ಸೂರ್ಯ ಇದೇ ಶರ್ಟ್ ಇರ್ಲಿ ಅಂತ ಸೂರ್ಯ ಒಂದು ಶರ್ಟ್ನ ತಗೊಂಡಾಗ ನನಗೆ ಇಷ್ಟ ಆಯ್ತು, ಪರವಾಗಿಲ್ಲ ಇದನ್ನೇ ತಗೊಳ್ಳಿ ಅಂತ ಮೀನಾ ಕೂಡ ಹೇಳ್ತಾಳೆ. ಆಗ ನೀವು ಅವರು ನಿಮ್ಮ ಹೆಂಡತಿ ಸರ್, ನಿಮ್ಮ ಹೆಂಡ್ತಿನ ಪಡೆಯೋದಕ್ಕೆ ನೀವು ತುಂಬಾ ಲಕ್ಕಿ ಸರ್. ಇನ್ನೂ ಕೆಲವೊಬ್ರು ಅಂಗಡಿಗೆ ಬಂದು ಬರ್ತಾರೆ, ಅವ್ರು ಇಷ್ಟಪಟ್ಟು ಕೊಟ್ಟಿರೋ ಶರ್ಟ್ನ ಕೂಡ ಅವ್ರ ಹೆಂಡ್ತಿಂದ್ರು ತಗೊಳ್ಳೋದಕ್ಕೆ ಬಿಡಲ್ಲ. ಆಗಿರುವಾಗ ನಿಮ್ಮ ಹೆಂಡ್ತಿ ಆಗಲ್ಲ ಅಂತ ಸೂರ್ಯನ ಹತ್ರ ಶೋರೂಮ್ನವರು ಹೇಳ್ತಿರ್ತಾರೆ. ನಂತರ ಅವರು ಎಲ್ಲರನ್ನು ಕರೆದು, ಎಲ್ಲರೂ ಬೇಗ ಬನ್ನಿ, ಇಲ್ಲಿ ನೋಡಿ ಸರ್ ಹಾಗೆ ಬಂದಿದ್ದಾರೆ, ಇವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಬನ್ನಿ, ನಮ್ಮ ಅಂಗಡಿ ಮೇಲೆ ಎಷ್ಟು ನಂಬಿಕೆ ಇದೆ, ಶರ್ಟ್ ಸಿಗುತ್ತೆ, ಸರಿಯಾಗಿರೋದು ಚೆನ್ನಾಗಿರೋದು ಅಂತ ಶರ್ಟ್ ಕೂಡ ಹಾಕೊಳ್ದೆ ಹಾಗೆ ಬಂದಿದ್ದು. ಎಲ್ಲರೂ ಫೋಟೋ ತಗೊಳ್ಳಿ, ಇದನ್ನು ಫ್ರೇಮ್ ಮಾಡಿಸಿ ಅಂಗಡಿಗೆ ಹಾಕಿ ವೆಬ್ಸೈಟ್ಗೆ ಹಾಕಿ ವೈರಲ್ ಮಾಡೋಣ ಎಲ್ಲ ಕಡೆನೂ ಅಂತ ಹೇಳಿದಾಗ ಸೂರ್ಯ, ಅಯ್ಯೋ ಸರ್ ಈಗ ತಾನೇ ಒಂದು ವಿಡಿಯೋ ವೈರಲ್ ಆಗಿ ನನ್ನ ಜೀವನ ಏನೇನೋ ಆಗ್ಬಿಟ್ಟಿದೆ, ಅದೆಲ್ಲ ಏನು ಬೇಡ ಸರ್ ಅಂತ ಹೇಳಿ ಸೂರ್ಯ ನಾವಿನ್ನು ಬರ್ತೀವಿ ಅಂತ ಹೇಳ್ತಾನೆ. ಆಗ ಮೀನಾ, ರೀ ಇದೆಲ್ಲ ಬೇಕಿತ್ತಾ, ನಾನೇ ತಗೊಂಡ್ ಬರ್ತೀನಿ ಅಂತ ಹೇಳ್ದೆ ತಾನೆ ಅಂತ ನಗ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಾಂತಿ ಕೆಲಸ ಮಾಡ್ಕೊಂಡು ಬಂದಿದ ತಕ್ಷಣನೇ, ಯಾಕಮ್ಮ ಏನಾಯ್ತು, ಯಾಕೆ ಇಷ್ಟೊಂದು ಸುಸ್ತಾಗಿದ್ಯಾ ಅಂದಾಗ, ಅಯ್ಯೋ ಎಷ್ಟೆಲ್ಲ ಕೆಲಸ ಇದೆ ಕಣೋ, ಏನ್ ಮಾಡೋದು ಅಂತ ಶಾಂತಿ ಹೇಳ್ತಾರೆ. ಯಾಕಮ್ಮ ನೀನ್ ಕೆಲಸ ಮಾಡ್ತಿದ್ಯಾ, ಮೀನಾ ಇಲ್ವಾ ಅಂತ ಮನೋಜ ಕೇಳ್ತಾನೆ. ಎಲ್ಲೋ ಇದ್ದಾಳೆ ಅವಳು, ಅವಳು ತವ್ರ ಮನೆಗೆ ಹೋಗಿಲ್ವಾ, ನನ್ಗಂತೂ ತುಂಬಾ ಸುಸ್ತಾಗಿದೆ ಕಣೋ, ಈ ಲಕ್ಕಿ ಬೇರೆ ಬಂದು ಎಲ್ಲ ಕೆಲಸನೂ ನನಗೆ ಹೇಳಿ ಸಾಯಿಸ್ತಾ ಇದ್ದಾರೆ, ಯಾಕಾದ್ರೂ ಬಂದವರು ಅಂತ ಶಾಂತಿ ಬೈಕೊಂತ ಇರ್ತಾರೆ. ಆಗ ಮನೋಜ, ಬೇಕಾದ್ರೆ ರೋಹಿಣಿನ ಕರ್ಕೊಳ್ಳಮ್ಮ ಅಂತ ಹೇಳಿದಾಗ ಅಷ್ಟರಲ್ಲಿ ರೋಹಿಣಿ ಸನ್ನೆ ಮಾಡಿ, ರೀ ನೀವು ಸುಮ್ಮನೆ ಇರ್ರಿ, ನನ್ನ ಕೈಲಾಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಅವಳು ತಾನೇ ಏನೋ ಮಾಡ್ತಾಳೆ ಬಿಡು ಪಾಪ, ಅವಳು ಪಾರ್ಲಲ್ಲಿ ಬೇರೆ ಕೆಲಸ ಮಾಡಿ ಸಾಕಾಗಿರ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಕೂಡ ಇಬ್ರು ಬರ್ತಾರೆ. ಇದೇನಿದಿಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಲಕ್ಕಿ ಹೇಳ್ದಾಗ, ಹೌದು ಅದು ಸ್ವಲ್ಪ ಕೆಲಸ ಇತ್ತಲ್ಲ ಬಂದ್ಬಿಟ್ಟೆ ಅಂತ ಮೀನಾ ಹೇಳ್ತಾಳೆ. ಕೆಲಸ ಇದ್ರೆ ಇಲ್ಲೇ ಎಲ್ಲ ಮಾಡ್ಕೊಂತಿದ್ರು. ಏ ಶಾಂತಿ, ಕೆಲಸ ಮಾಡಿಲ್ವೇನೆ ನೀನು ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಅತ್ತೆ ಈಗಷ್ಟೇ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದ್ ಕೂತಿದ್ದೀನಿ ಅಂತ ಶಾಂತಿ ಹೇಳ್ತಾರೆ. ಯಾಕೋ ಇಷ್ಟೊಂದು ಬೇಗ ಬಂದ್ಬಿಟ್ಟಿದ್ದೀರಾ, ಹೀಗೆ ಹೋದ್ರೆ ಹಾಗೆ ಈಗ ಹೋದ್ರಿ ಆಗ ಬಂದ್ಬಿಟ್ರಲ್ಲ ಅಂತ ರಂಗನಾಥ್ ಕೂಡ ಕೇಳಿದಾಗ, ಹೌದಪ್ಪ ಸ್ವಲ್ಪ ಬಾಡಿಗೆ ಇತ್ತು ಅದಕ್ಕೆ ಹೋಗ್ಬೇಕು ಅಂತ ಬಂದೆ, ಬಾಡಿಗೆಗೆ ಹೋಗ್ಬಿಟ್ಟು ಬರ್ತೀನಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್, ನಿನಗೆ ಎಷ್ಟು ಸಲನೂ ಹೇಳಿ ಬಾಡಿಗೆಗೆ ಹೋಗ್ಬೇಡ ಅಂತ, ಮದುವೆ ದಿನ ಮನೇಲಿ ಫಂಕ್ಷನ್ ಇಟ್ಕೊಂಡು ಬಾಡಿಗೆಗೆಲ್ಲ ಹೋಗ್ಬೇಕಾ ಅಂತ ಬೈತಿರ್ತಾರೆ. ಆಗ ಲಕ್ಕಿ, ಇದೇನು ಹೋಗ್ಬೇಕಾದ್ರೆ ಬೇರೆ ಶರ್ಟ್ ಹಾಕೊಂಡು ಹೋಗಿದ್ದೆ, ಈಗ ಬೇರೆ ಶರ್ಟ್ ಹಾಕೊಂಡು ಬಂದಿದೀಯ ಅಂತ ಕೇಳಿದಾಗ, ಅದು ಟೀ ಚೆಲ್ಲೋಯ್ತು ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಸೂರ್ಯ ಹರಿದೋಯ್ತು ಅಂತ ಹೇಳ್ತಾನೆ. ಏನೋ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಿದ್ದೀರಾ ನೀವಿಬ್ರು, ಏನ್ ಹೇಳ್ತಿದ್ದೀರಾ, ನನ್ಗೆ ಯಾಕೋ ಡೌಟ್ ಬರ್ತಿದೆಯಲ್ಲ ಇಲ್ಲಿ ಅಂತ ಶಾಂತಿ ಹೇಳ್ದಾಗ, ಏನೇ ಡೌಟ್ ನಿನಗೆ, ಸುಮ್ಮನೆ ನಿಂತ್ಕೊಳ್ಳೆ ಚಿಣಿಮಿಣಿ, ಜಾಸ್ತಿ ಮಾತಾಡ್ಬೇಡ ಅಂತ ಹೇಳಿ ಲಕ್ಕಿ ಬೈತಿರ್ತಾರೆ. ಆಗ ರೋಹಿಣಿ, ಅಜ್ಜಿ ಅದ್ರಲ್ಲಿ ಏನ್ ತಪ್ಪಿದೆ, ಇವರಿಬ್ರು ಒಂದೊಂದು ಉತ್ತರ ಕೊಡ್ತಾ ಇದ್ದಾರೆ ಅದಕ್ಕೆ ಅಂತ ಅತ್ತೆ ಪ್ರಶ್ನೆ ಮಾಡಿದ್ರು ಅಂತ ಕೇಳ್ತಾಳೆ. ಆಗ ಶ್ರುತಿ, ಇದ್ರಲ್ಲಿ ಏನ್ ಪ್ರಶ್ನೆ ಮಾಡೋದಿದೆ, ಇದಕ್ಕೂ ಡೌಟ್ ಪಡ್ಬೇಕಾ, ಈಗ ನಾನ್ ರೆಕಾರ್ಡ್ಗೆ ಅಂತ ಹೋದರೆ ಬ್ಯಾಗಲ್ಲಿ ಒಂದ್ ನಾಲ್ಕೈದು ಬಟ್ಟೆನ ಜೊತೆಗೆ ತಗೊಂಡ್ ಹೋಗ್ತೀನಿ, ದಿನಕ್ಕೆ ಒಂದ್ ಮೂರ್ ನಾಲ್ಕು ಜೊತೆ ಮಾಡ್ತಾನೆ ಇರ್ತೀನಿ, ಅದ್ರಲ್ಲಿ ಏನ್ ತಪ್ಪಿದೆ, ಎಲ್ಲರೂ ಸುಮ್ನೆ ಇರ್ತೀರಾ ಅಂತ ಹೇಳ್ತಾಳೆ. ನಂತರ ಶ್ರುತಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿದ್ದು ಬರ್ತೀನಿ ಮೀನಾ ಮತ್ತೆ ಸೂರ್ಯ ಅವರಿಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಹೋಗ್ತಾಳೆ. ನಂತರ ರವಿ, ಡೆಕೋರೇಷನ್ ಅವರು ಬರ್ತಾರೆ ಕಣೋ ಮನೋಜ, ಎಲ್ಲದನ್ನೂ ನೀನೇ ನೋಡ್ಕೋ ಅಂತ ಹೇಳಿ ರವಿ ಕೂಡ ಹೋದಾಗ ಮನೋಜ, ಏನಿವನು ಈ ಥರ ಕೆಲಸ ಕೊಡ್ತಿದ್ದಾನಲ್ಲ, ನಾನು ಬಿಸ್ನೆಸ್ ಮ್ಯಾನು ಆಗೋನು, ಅದರಲ್ಲೂ ಫಂಕ್ಷನ್ ಡೆಕೋರೇಷನ್ ಎಲ್ಲ ಮಾಡೋದನ್ನು ನಾನೇ ನೋಡ್ಕೋಬೇಕಾ ಅಂತ ಬೈತಾ ಇರ್ತಾನೆ. ಮನೋಜ, ಶಾಂತಿ ಮತ್ತೆ ರೋಹಿಣಿ ಸೂರ್ಯ ಶರ್ಟ್ ಚೇಂಜ್ ಮಾಡಿದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇವರಿಬ್ರು ಹೇಳಿದ್ದು ಸರಿನೇ ಇಲ್ಲ ಸಕ್ರೆ, ಮೊದಲು ಟೀ ಚೆಲ್ಲೋಯ್ತು, ಅದಾದ್ಮೇಲೆ ತೊಳೆಯೋದಕ್ಕೆ ಅಂತ ಹೋದಾಗ ಶರ್ಟು ಕೊಕ್ಕೆಗೆ ಸಿಗಾಕೊಂಡು ಹರಿದೋಯ್ತು ಅಷ್ಟೇ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಇನ್ನೊಂದ್ ಕಡೆ ಸುಬ್ಬ ರಿಲೀಸ್ ಆಗಿದ ತಕ್ಷಣನೇ ಹೋಗಿ ಹಾರ ಹಾಕಿ ತುಂಬಾನೇ ಖುಷಿಯಿಂದ welcome ಮಾಡ್ತಾನೆ ಮಂಜ. ಎಲ್ಲ ಸರಿ ಇದೆ ತಾನೇ, ನಿಮ್ಮ ಭಾವನ ಕೋಪ ಕಮ್ಮಿ ಆಯ್ತಾ, ನಿಮ್ಮ ಅಕ್ಕ ಚೆನ್ನಾಗಿದ್ದಾರಾ, ನಾನೇನು ತಪ್ಪು ಮಾಡಿಲ್ಲ ಕಣೋ, ನೀನಾದ್ರೂ ನಂಬು ಅಂತ ಇಲ್ಲಿ ಕಾಗೆ ಸುಬ್ಬ ಹೇಳ್ದಾಗ, ನೀನ್ ಎಲ್ಲಿ ಬರೋದೇ ಇಲ್ವೇನೋ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವು ಬಂದ್ಬಿಟ್ಟಿಯಲ್ಲ, ಖುಷಿ ಆಯ್ತು ನನಗೆ ಅಂತ ಹೇಳಿ ಇಲ್ಲಿ ಮಂಜು ಹೇಳ್ತಿರ್ತಾನೆ. ನೀನು ಇರ್ಬೇಕಾದ್ರೆ ನನಗೇನೋ ಭಯ, ನನಗೆ ಗೊತ್ತಿತ್ತು ನೀನು ನಾನು ರಿಲೀಸ್ ಮಾಡಿಸ್ತೀಯ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ನಂತರ ನಿಮ್ಮ ಭಾವ ಚೆನ್ನಾಗಿದ್ದಾರೇನೋ ನಿಮ್ಮ ಅಕ್ಕನ ಜೊತೆ ಈಗ ಅಂತ ಕಾಗೆ ಸುಬ್ಬ ಕೇಳಿದಾಗ ಮಂಜ, ಹ್ಞೂ ಕಣೋ ಖುಷಿಯಾಗಿದ್ದಾರೆ, ಇವತ್ತು ಬೇರೆ ಅವರ ಆನಿವರ್ಸರಿ ಇದೆ, ಮನೆಗೆ ಬೇರೆ ಬಂದಿದ್ರು, ನಿನ್ನ ಶರ್ಟ್ ತೆಗೆದಿದ್ದೀನಿ ಅಂತ ಕೋಪ ಮಾಡ್ಕೊಂಡು ತೆಗೆದು ಬಿಸಾಕಿ ಬನಿನಲ್ಲೇ ಹೋದ್ರು ಅಂದಾಗ ಕಾಗೆ ಸುಬ್ಬ ಯಾಕಂತ ಅಂತ ಕೇಳ್ತಾನೆ. ಆಗ ಮಂಜ, ಈಗ ನಾನು ದುಡಿತಿದ್ದೀನಲ್ಲ ಚೆನ್ನಾಗಿ ಅವ್ರಿಗಿಂತ ಜಾಸ್ತಿ, ಅದಕ್ಕೆ ಅವರಿಗೆ ಹೊಟ್ಟೆ ಊರಿಗೆ ಕೋಪ ಮಾಡ್ಕೊಂಡು ಹೋದ್ರು ಅಂತ ಮಂಜ ಹೇಳ್ತಾನೆ. ಹೌದು ಕಣೋ ಮಂಜ, ನೀನಿನ್ನೂ ಚೆನ್ನಾಗಿ ಬೆಳಿಬೇಕು. ಅಂದಾಗೆ ಇವತ್ತು ಫಸ್ಟ್ ಇಯರ್ ಆನಿವರ್ಸರಿ ಅಲ್ವಾ, ನಿಮ್ಮ ಅಕ್ಕ ನಾವು ಒಂದು ಫಂಕ್ಷನ್ ಏನಿಲ್ಲ ಇಲ್ವಾ ಅಂತ ಕಾಗೆ ಸುಬ್ಬ ಕೇಳಿದಾಗ, ಫಂಕ್ಷನ್ ಇದೆ ಕಣೋ ಅವ್ರ ಮನೇಲಿ, ಇವತ್ತು ಅಕ್ಕ ಮತ್ತೆ ಅಮ್ಮ ಹೋಗ್ತಿದ್ದಾರೆ, ಆದ್ರೆ ನಾನು ಹೋಗ್ತಿಲ್ಲ, ನಾನು ಹೋದ್ರೆ ಸುಮ್ಮನೆ ಜಗಳ ಆಗುತ್ತೆ ಅಂತ ಮಂಜ ಹೇಳ್ತಾನೆ. ಹೋಗದೇ ಇದ್ರೆ ಹೇಗೋ, ಹೋಗ್ಲೇಬೇಕು, ಆಮೇಲೆ ನಿಮ್ಮ ಅಕ್ಕ ಭಾವನಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅವ್ರಿಷ್ಟ ಬಂದಂಗೆ ನಡ್ಸ್ಕೊಂತಾರೆ, ಅವ್ರ ಮನೇಲಿ ನೀನು ಹೋಗಿ ಬಂದು ಮಾಡಿದ್ರೆ ತಾನೇ ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ, ನೀನೇ ಹೋಗ್ಬೇಕು, ಹಾಗೆ ಬರೀ ಕೈಯಲ್ಲಿ ಹೋಗ್ಬೇಡ, ಹಾರ ಬಟ್ಟೆ ಹಣ್ಣು ಅಂತ ಎಲ್ಲ ತಗೊಂಡೋಗು ಅಂತ ದುಡ್ಡು ಕೊಡ್ತಾನೆ ಕಾಗೆ ಸುಬ್ಬ. ದುಡ್ಡು ಕೊಡ್ತಾನೆ. ಆಗ ಮಂಜ, ಎಷ್ಟು ಒಳ್ಳೆಯವನೋ ನೀನು, ನಿನ್ನ ಮನಸ್ಸನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಮಂಜ ಹೇಳ್ತಾನೆ. ನಂತರ ಮಂಜ ಹೋದ್ಮೇಲೆ ಕಾಗೆ ಸುಬ್ಬನ ಕಡೆಯವರು, ಏನಣ್ಣ ಇಷ್ಟೊಂದೆಲ್ಲ ದುಡ್ಡು ಕೊಡ್ತಿದ್ದೀರಾ ಇವನಿಗೆ, ಆ ಸೂರ್ಯ ಮೀನಾಯಿಂದ ತಾನೇ ನೀವು ಜೈಲಿಗೆ ಹೋಗೋ ಹಾಗಾಯ್ತು, ಹಾಗಿದ್ರೂ ಕೂಡ ಈ ಥರ ದುಡ್ಡು ಕೊಟ್ಟು ಕಳಿಸ್ತಿದ್ದೀರಾ, ಅವ್ನು ಹೋಗೋದ್ರಿಂದ ನಮ್ಗೇನು ಲಾಭ ಅಂತ ಹುಡುಗರು ಕೇಳಿದಾಗ ಕಾಗೆ ಸುಬ್ಬ, ಲಾಭ ಇದೆ ಕಣೋ, ಇವನು ಅಲ್ಲಿಗೆ ಹೋದ ಅಂದ್ರೆ 100% ಅಲ್ಲಿ ಗಲಾಟೆ ಆಗುತ್ತೆ, ಸೂರ್ಯ ಅಂತೂ ಸುಮ್ಮನೆ ಇರೋದೇ ಇಲ್ಲ, ಗಲಾಟೆ ಆಗಿ ಸೂರ್ಯ ಈ ಮಂಜುನಿಗೆ ಹೊಡೆದೇ ಹೊಡಿತಾನೆ. ನಂತರ ಮತ್ತೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗುತ್ತೆ, ಇಬ್ರು ದೂರ ಆಗ್ತಾರೆ, ಅದೇ ನನಗೆ ಬೇಕಾಗಿರೋದು. ಇವತ್ತು ಅವರ ಆನಿವರ್ಸರಿ, ಅವರು ಹೇಗೆ ನೆಮ್ಮದಿಯಾಗಿ ಅವ್ರ ಆನಿವರ್ಸರಿ ಮಾಡ್ಕೊತಾರೆ ಅಂತ ನಾನು ನೋಡ್ತೀನಿ ಅಂತ ಕಾಗೆ ಸುಬ್ಬ ಪ್ಲಾನ್ ಮಾಡ್ಕೊತಾನೆ. ನಂತರ ಸಾಯಂಕಾಲ ಫಂಕ್ಷನ್ ಎಲ್ಲ ರೆಡಿ ಮಾಡಿಕೊಂಡು ಶ್ರುತಿ ರವಿ ಇಬ್ರು ಕೂಡ ದೊಡ್ಡದಾದ ಕೇಕ್ ತರ್ತಾರೆ. ಹಾಗೆ ಮನೆಯವರೆಲ್ಲರೂ ಸೇರಿ ಅದನ್ನು ಕಟ್ ಮಾಡಿ ಅಂದಾಗ ಸೂರ್ಯ ಮೀನಾ ಕೂಡ ಕೇಕ್ ಕಟ್ ಮಾಡಿ ಖುಷಿ ಪಡ್ತಾರೆ. ಮದುವೆ ದಿನನ ಅಷ್ಟೊತ್ತಿ ಅಲ್ಲಿಗೆ ಶೀಲಾ ಬಂದು, ಅವತ್ತು ಫಂಕ್ಷನಲ್ಲಿ ಆಗಿದ್ದೆಲ್ಲ ಮರ್ತ್ಬಿಡಮ್ಮ ಮೀನಾ, ಎಷ್ಟೇ ಆದರೂ ಕೂಡ ನಾವೆಲ್ಲ ಒಂದೇ ಕುಟುಂಬದವರು ಅಂತ ಹೇಳಿ ನಿನಗೋಸ್ಕರ ಅಂತ ಒಂದು ಗಿಫ್ಟ್ ತಂದಿದ್ದೀನಿ ಅಂತಾರೆ. ಆಗ ಶಾಂತಿ, ಏನ್ ಬಿಗ್ರೆ ಅದು ಅಂತ ಆಶ್ಚರ್ಯದಿಂದ ನೋಡ್ತಿದ್ರೆ ಶೀಲಾ ಮೀನಾಗೆ ಅಂತ ಬಂಗಾರದ ಬಳೆಗಳನ್ನ ತಂದಿದ್ದೀನಿ ಅಂದಾಗ ಸೂರ್ಯ ಮೀನಾ ಶಾಕ್ ಆಗ್ತಾರೆ. ಆಗ ಶಾಂತಿ, ಕಂಡವರ ಮಕ್ಕಳಿಗೆ ಚಿನ್ನ ತರುವಂತ ಚಿಂದಂತ ಮನಸ್ಸು ನಿಮ್ದು, ಆದ್ರೆ ಏನ್ ಮಾಡೋದು, ಕೆಲವ್ರು ಅವ್ರ ಸ್ವಂತ ಮಕ್ಕಳಿಗೆ ಏನು ತರೋದಿಲ್ಲ ಅಂತ ಕುಸುಮನ ನೋಡ್ಕೊಂಡು ಹೇಳ್ತಿರ್ತಾರೆ. ಆಗ ಮೀನಾಗೆ ತುಂಬಾ ಬೇಜಾರಾಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.